ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ತಾಲೂಕಿನ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಮೇ ಏಳರಂದು ನಡೆದ ಮತದಾನಕ್ಕೆ ಶಾಸಕರು ಆದ ಶ್ರೀನಿವಾಸ್ ಅವರು ಎತ್ತಿನ ಗಾಡಿ ಅಪ್ಪಿ ಮತದಾರನ ಮತ ಹಾಕಲು ಮತಕೇಂದ್ರಕ್ಕೆ ಕರೆತರುವ ಮೂಲಕ ಮತದಾನ ಹಾಕಿಸಿದರು ಹಾಗೂ ತಾಲೂಕಿನ ಅನೇಕ ಗ್ರಾಮಗಳ ಮತಕೇಂದ್ರಗಳಿಗೆ ತಮ್ಮ ಕಾರ್ಯಕರ್ತರ ಜೊತೆಗೂಡಿ ಮತಕೇಂದ್ರಗಳ ಭೇಟಿ ನೀಡಿದರು ಹಾಗೂ ತಮ್ಮ ಧರ್ಮಪತ್ನಿ ಹಾಗೂ ತಮ್ಮ ತಾಯಿ ಜೊತೆ ತಮ್ಮ ಮತಕೇಂದ್ರಕ್ಕೆ ಹೋಗಿ ಮತದಾನ ಮಾಡಿ ಮತ ಚಲಾಯಿಸಿದರು. ಮತಕೇಂದ್ರದಲ್ಲಿ ಕೆಲವು ಆಗು ಹೋಗುಗಳ ಪರಿಸ್ಥಿತಿಯನ್ನು ಪರಿಶೀಲಿಸಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಆಗದಂತೆ ಕಟ್ಟೆಚ್ಚರ ವಹಿಸಲು ಮುಂಜಾಗ್ರತೆಯಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಲಹೆ ಕೊಟ್ಟಿದ್ದಾರೆ. ಹಾಗೂ ಮುಂಜಾನೆಯಿಂದ ನಿಧಾನಗತಿಯಲ್ಲಿ ಮತದಾನ ನಡೆದಿದ್ದು, ಹತ್ತು ಗಂಟೆ ನಂತರ ಮತದಾನದ ವೇಗ ನಾಗಲೋಟಕ್ಕೆ ಏರಿತು. ಬಿಸಿಲು ಲೆಕ್ಕಿಸದೆ ಮತದಾನ ಬಿರುಸಿನಿಂದ ಮತ ಚಲಾಯಿಸಿ ಕೂಡ್ಲಿಗಿ ಕ್ಷೇತ್ರದ ಒಟ್ಟಾರೆ ಸರಾಸರಿ ಎಪ್ಪತ್ತ ಆರು ಪಾಯಿಂಟ್ ಐವತ್ತ ಎಂಟರಷ್ಟು ಮತದಾನ ಕ್ಷೇತ್ರದಾದ್ಯಂತ ನಡೆದಿದೆ.
ಮಂಜಣ್ಣನ ಬೇಸ್ ತೆಗೀರಪ್ಪ.